ಇವರಿಗೆ ಬ್ರೈನಲ್ಲಿ ಬ್ಲಡ್ ಕ್ಲಾಟ್ ಇದೆ. ಬ್ಲಡ್ ಕ್ಲಾಟ್ ಇರೋದ್ರಿಂದ ಫಿಟ್ಸ್ ಬರುತ್ತೆ.
ನಾವು ತಮಿಳ್ನಾಡು.
ತಮಿಳ್ನಾಡಿಂದ ಬಂದಿದ್ದೀರಾ?
ರಾಂಗ್ ಮಾಡ್ತೀಯ ಅಂತ ರಾಂಗ್ ಮಾಡ್ಬೇಕು ಬಿಡುತ್ತೆ. ನೀನು ಬಂದವನು ಕಾಲು ಬಿದ್ದರೆ ಈಗ ಸಮಯ ಇದ್ರೆ ಸುಮ್ಮನಿರುತ್ತೆ. ಬಂದ್ಬಿಟ್ಟು ಅಲ್ಲಿ ಮನೆಯವ್ರು ಹಿಂಸೆ ಮಾಡ್ಬೇಕಾ ನೀನು? ಹಿಡ್ಕೋ ಪಾದವ. ಫಸ್ಟ್ ಉಳ್ಸೆ ಮಾಡು ಮಾಡು, ಉಳ್ಸೇವೆ ಮಾಡು. ಉಳ್ಳು ಮುಂದೆ, ಉಳ್ಳು ಉಳ್ಳು ಹೋಗ್ರಿ, ಉಳ್ಳು ಉಳ್ಳು ಮುಂದೆ, ಉಳ್ಳು ಬಾ ಮುಂದೆ ಕುತ್ಕೋ. ಈಗ ಎತ್ತಿ ಹೇಳ್ಬೇಕೆ, ಬಾ ಕುತ್ಕೋ ಮುಂದೆ, ಕುತ್ಕೋ. ಈಗ ಹೊಡಿತಾ ನೋಡು, ನೀನ್ ಹೇಳ್ಬೇಕು. ಇಲ್ಲಿ ಬಂದು ನಟನೆ ಆಯಮ್ಮ ಹಿಂಸೆ ಮಾಡ್ಬೇಕು.
ಮೇಡಮ್ ಹೇಳಿ, ಎಲ್ಲಿಂದ ಬಂದಿದ್ದೀರಾ?
ನಾವು ತಮಿಳ್ನಾಡು.
ತಮಿಳ್ನಾಡಿಂದ ಬಂದಿದ್ದೀರಾ? ಅಷ್ಟು ದೂರದಿಂದ?
ಹೊಸೂರು. ಹೊಸೂರು ಪಕ್ಕದಲ್ಲಿ ವೈರಮಂಗ್ಲ.
ಓಕೆ, ನಿಮ್ಮ ಹೆಸರು? ನಿಮ್ಮ ಹೆಸರು?
ಎಲ್ಲಮ್ಮ ಅಂತ.
ಎಲ್ಲಮ್ಮ ಅಂತನಾ? ಏನ್ ಸಮಸ್ಯೆ ಇಟ್ಕೊಂಡ್ ಬಂದಿದ್ದೀರಿ ತಾಯಿ ಹತ್ರ?
ನಮ್ಮ ಯಜಮಾನ್ ಕುಡಿತಾ ಇದ್ರು ಫುಲ್ಲು, ಅದ್ರ ನಿಂಕ ಕರ್ಕೊಂಬಂದ್ರಿ ಇಲ್ಲಿ.
ಹೌದಾ? ಇವಾಗ ಕುಡಿಯೋದ್ ಬಿಟ್ಟಿದಾರಾ?
ಹಾಂ, 15 ದಿವಸ ಆಯ್ತು.
15 ದಿವಸ ಆಯ್ತು. ಅಂದ್ರೆ ಇಲ್ಲಿ ಬಂದು ನೀವು ತಾಯಿ ಹತ್ರ ಬೇಡ್ಕೊಂಡ್ಮೇಲೆ ಎಷ್ಟು ದಿನಕ್ಕೆ ಇವ್ರು ಕುಡಿತಾ ಬಿಟ್ಟಿದ್ದಾರೆ ನಿಮ್ ಮನೆಯವರು?
ಅದೇ 15 ದಿವಸ ಆಯ್ತು.
15 ದಿವಸ ಆಯ್ತು ಬಿಟ್ಟು.
ಹ್ಞೂ.
ಓಕೆ ಓಕೆ, ಇಲ್ಲಿ ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಈ ವಾರಕ್ಕೆ 2 ವಾರ ಆಯ್ತು.
2 ವಾರ ಆಯ್ತು.
ಮುಂಚೆ ಬಂದಿರಲಿ ನೀವು?
ಹಾಂ, ಫಸ್ಟ್ ವಾರ ಬಂದಿತ್ತು.
ಬಸಪ್ಪ ಏನ್ ಮಾಡ್ತೀರಿ ನಿಮ್ಗೆ ಯಜಮಾನ್ರಿಗೆ?
ಹಸು ಇದು
ಸಿಗೀತು ಅವತ್ತಿಂದ ಅವ್ರು ಕುಡಿಬೇಕು.
ಹ್ಞೂ, ಆವತ್ತು ನಿಂಕ ಕುಡಿತಾ ಇಲ್ಲ.
ಅಂದ್ರೆ ಇಲ್ಲಿ ಕುಡಿತಾ ಬಿಡಿಸ್ಬೇಕಂದ್ರೆ ಬಸಪ್ಪ ಒಂದ್ ಸ್ವಲ್ಪ ಇದ್ ಮಾಡುತ್ತಲ್ವಾ, ಸೊ ಅದೆಲ್ಲ ಮಾಡ್ತಾರೆ ಯಜಮಾನ್ರಿಗೆ.
ಹ್ಞೂ. ಹಾಂ, ಮಾಡಿದ್ರು. ಹ್ಞೂ, ಮಾಡಿದ್ರು.
ಓಕೆ ಓಕೆ,
ಮಾಡಿದ್ರಕ್ಕೆ ಇವಾಗ ಕುಡಿದಿರ ಇಲ್ಲ.
ಕುಡಿತಾ ಇಲ್ಲ. ಓಕೆ ಓಕೆ, ಅವರು ಬಂದಿದಾರ ನಿಮ್ಮ ಯಜಮಾನ್ರು ಇವತ್ತು?
ಹ್ಞೂ, ಬಂದಿದ್ದಾರೆ.
ಬಂದಿದ್ದಾರೆ.
ಹ್ಞೂ.
ಓಕೆ, ಸೊ ಇಲ್ಲಿ ಗುರುಗಳ ಹತ್ರ ಕವಡೆ ಶಾಸ್ತ್ರ ಎಲ್ಲ ಕೇಳಿದೀರಾ?
ಹಾಂ, ಕೇಳಿದ್ರು.
ಓಕೆ, ಅದು ಇರೋದ್ನೇ ಹೇಳಿದಾರ ಕರೆಕ್ಟ್ ಆಗಿ? ಏನ್ ಸಮಸ್ಯೆ ಇತ್ತು ಅದನ್ನೇ ಹೇಳಿದಾರಾ?
ಹಾಂ, ಹೇಳಿದ್ರು ಎಲ್ಲ ಪರವಾಗಿಲ್ಲ ಇವಾಗ.
ಪರವಾಗಿಲ್ವಾ?
ಹ್ಞೂ.
ಇಲ್ಲಿ ತೀರ್ಥ ಸ್ನಾನ ಎಲ್ಲ ಮಾಡಿದೀರಾ?
ಹ್ಞೂ, ಮಾಡಿದ್ರಿ.
ಓಕೆ, ಅದು ತೀರ್ಥ ಸ್ನಾನ ಮಾಡಿದಾಗ ಹೆಂಗ್ ಫೀಲ್ ಆಯ್ತು, ಏನ್ ಅನ್ನಿಸ್ತು ನಿಮ್ ಮನಸ್ಸಿಗೆ?
ಫ್ರೀ ಆಯ್ತು, ಮೈಯೆಲ್ಲ ಫ್ರೀ ಆಯಿತು.
ಫ್ರೀ ಆಯ್ತು,
ನಮಗೇನು ಇವಾಗ ಅಷ್ಟು ಪರವಾಗಿಲ್ಲ.
ಚೆನ್ನಾಗಿದೆ.
ಮುಂದೆಗನ ಇವಾಗ ಸ್ವಲ್ಪ ಪರವಾಗಿಲ್ಲ.
ಹೌದಾ? ಸರಿ, ಓಕೆ, thank you.
ಸರಿ.
ಇವರಿಗೆ ಬ್ರೈನಲ್ಲಿ ಬ್ಲಡ್ ಕ್ಲಾಟ್ ಇದೆ.
ಬ್ಲಡ್ ಕ್ಲಾಟ್ ಇರೋದ್ರಿಂದ ಫಿಟ್ಸ್ ಬರುತ್ತೆ. ಒಂದ್ಸಲ ಫಿಟ್ಸ್ ಬಂದ್ಬಿಡ್ತು ಅಂದ್ರೆ ಎಲ್ಲ ಮೆಮೊರಿ ಹೋಗ್ಬಿಡ್ತು, ಜೀರೋ, ಯಾರನ್ನೂ ಗೊತ್ತಿರಲಿಲ್ಲ. ನಿಧಾನ 24 hours 48 hours ಅಂದ್ರೆ ಮತ್ತೆ ಬರ್ತದೆ ಸ್ವಲ್ಪ ಸ್ವಲ್ಪ. ಮತ್ತೆ ಯಥಾ ಪ್ರಕಾರ ಒಂದು 30 ದಿನಕ್ಕೆ ಮತ್ತೆ ಫಿಟ್ಸ್ ಬರೋದು ಆ ಥರದ್ದು. ಇಲ್ಲಿ ಬಂದು ಹೋದ್ಮೇಲೆ ಒಂದು 30ರಿಂದ 40 ಭಾಗ ಕಮ್ಮಿ ಆಗಿದೆ. ತೀರ್ಥ ಸ್ನಾನ ಮಾಡ್ಕೊಂಡು ಹೋಗಿದ್ವಿ ಅಮಾವಾಸ್ಯೆ ದಿನ, ಡಿಸೆಂಬರಲ್ಲಿ ಬಂದಿದ್ದು. ಅದಾದ್ಮೇಲಿಂದ ಜನವರಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಬರ್ಲಿಕ್ಕೆ ಆಗಲಿಲ್ಲ. ಹೆಲ್ತ್ ಇಂಪ್ರೂವ್ಮೆಂಟ್ ಆಗಿದೆ. ಹಾಂ, ಇಂಪ್ರೂವ್ಮೆಂಟ್ ಆಗಿದೆ.
ತುಂಬಾ ದೇವಸ್ಥಾನಗಳ ಕಡೆ ಹೋಗಿರ್ತೀರ. ಲಾಸ್ಟ್ ಟೈಮ್ ಹೇಳಿದಿರ ಹೋಗಿದ್ದು ಎಲ್ಲೋ ಎಲ್ಲ ನಮ್ಗೆ ಇಂಪ್ರೂವ್ಮೆಂಟ್ ಆಗಿಲ್ಲ, ಏನೂ ಯೂಸ್ ಆಗಿಲ್ಲ ಅಂತ.
ಹಾಂ ಹಾಂ
ಇಲ್ಲಿಗೆ ಬಂದ ಮೇಲೆ ನಿಮ್ಮ ಮನಸ್ಸಲ್ಲಿ ಏನ್ ಅನಿಸ್ತು, ಇವಾಗ ಏನಾಗಿದೆ?
ಅಂದರೆ ಬೇರೆ ದೇವಸ್ಥಾನಗಳಲ್ಲಿ ಹೋದಾಗ ಹೇಳಿದ್ರು ಈ ಥರ ವಾಮಾಚಾರ ಪ್ರಯೋಗ ಆಗಿದೆ ಅಂತೆಲ್ಲ ಹೇಳಿದರು.
ಹಾ,
ಅದಕ್ಕಿಂತ ಇದರಲ್ಲಿ ತಿಳಿ ಬಂತು ಇನ್ನು, ಅಂದರೆ ಜರಡಿ ಹಿಡಿದ ಹಾಗೆ ಅದರಲ್ಲಿ ಯಾವುದಿರುತ್ತೆ ಕಸ ಎಲ್ಲ ತೆಗೆದು ಸಪರೇಟ್ ಮಾಡೋ ಹಾಗೆ ಆ ಥರ ಇದರಲ್ಲಿ ಫುಲ್ ಡೀಟೇಲ್ ಬಂತು, ವ್ಯಕ್ತಿ ಸಮೇತವಾಗಿ ಡೀಟೇಲ್ ಬಂತು. ಬೇರೆ ದೇವಸ್ಥಾನದಲ್ಲಿ ವಿಷಯ ಬಂದಿತ್ತು ಈ ಥರ ಅಂತ, ಇಲ್ಲಿ ವ್ಯಕ್ತಿ ಸಮೇತ ಡೀಟೇಲ್ ಆಗಿ ಬಂತು ಟೋಟಲ್.
ಅದು ನಿಜ ಅನಿಸ್ತಾ ನಿಮ್ಗೆ?
ಇಲ್ಲ, ಅನುಭವಿಸಿದೀವಿ, ನಿಜ ಇದೇ ಇರ್ತದೆ. ಈಗ ಪೇನ್ ಆಗಿ ಹೊಟ್ಟೆಗೆ ಕಿಡ್ನಿ ಸ್ಟೋನ್ ಆದವನಿಗೆ ಪೇನ್ ಅನುಭವಿಸಿರ್ತಾನೆ. ನಿಜ ಅನ್ಸ್ಲಿಕ್ಕೆ ಕೇಳಿಕ್ಕಾಗಲ್ಲ, ಯಾಕಂದ್ರೆ ಆ ನೋವು ಅನುಭವಿಸಿದ್ವಿ. ಈಗ 2 ವರ್ಷ ನೋವು ಕಂಡಿದ್ದೀವಿ. ಸುಮಾರು ಒಂದು 16 ಲಕ್ಷ ರೂಪಾಯಿ ದುಡ್ಡು ಖರ್ಚಾಗಿದೆ. ಸತ್ಯ ಸುಳ್ಳು ಅಂತ ಹೇಗೆ ಹೇಳ್ತೀವಿ?
ಆ ಸತ್ಯ ಇದೆ ಈ ದೇವಸ್ಥಾನದಲ್ಲಿ,
ಹಾ ಹಾ ಇದೆ, ಸತ್ಯ ಇದೆ. ಇಂಪ್ರೂವ್ಮೆಂಟ್ ಆಗಿದೆ ಆಗಿದೆ ಆಗಿದೆ.
ಇಂಪ್ರೂವ್ಮೆಂಟ್ ಆಗಿದೆ. ಇವಾಗ ಭಕ್ತಾದಿಗಳಿಗೆ ಏನಂತ ಹೇಳಕ್ ಬಯಸ್ತೀರಾ? ನೀವು ಕಣ್ಣಾರೆ ನೋಡಿದೀರಾ, ಅನುಭವಿಸಿದೀರಾ, ಆಮೇಲೆ ಇದ್ರ ಫಲಶ್ರುತಿ ಪಡ್ಕೊಂಡಿದ್ದೀರಾ, ಅಂಥದ್ರಲ್ಲಿ ದೇವಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ?
ಹಾ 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 ಇಲ್ಲ, ನಾವು ಇಲ್ಲಿ ಬಂದಿಂದ ನಮಗೆ ಒಳ್ಳೇದಾಗಿದೆ. ನಂಬಿಕೆ ವಿಷಯ ಅನ್ನೋದು ಅವ್ರವ್ರಿಗೆ ಬಿಟ್ಟಿದ್ದು. ಆದ್ರೆ ಒಂದು ವಿಷಯ ಏನಂದ್ರೆ, ದೇವರು ನಂಬಿದರೆ ಸೋಲಿಲ್ಲ, ಪ್ರತ್ಯಕ್ಷವಾಗಿ ನಾನೇ ಪ್ರಮಾಣ ಅದಕ್ಕೆ ಒಂದು ವಿಷಯಕ್ಕೆ. ಆಮೇಲೆ ಪುರಾಣಗಳಲ್ಲೂ ಬೇರೆ ವೇದಗಳಲ್ಲೆಲ್ಲ ಬರ್ತದೆ, ಕಷ್ಟ ಪರಿಹಾರಕ್ಕೆ ದೇವತೆಗಳಿಗೆ ಅದೆಲ್ಲ ಮೊರೆ ಹೋಗೋದೆಲ್ಲ. ದುಷ್ಟಶಕ್ತಿಗಳ ಬಾಧೆ ಆದಾಗೆ ಈಗ ಕಾಲಿಗೆ ಮುಳ್ಳು ಚುಚ್ಚಿಕೊಂಡಾಗ ಹೇಗಿರ್ತದೆ, ಆ ಮುಳ್ಳು ತೆಗಿತೀವಲ್ಲ, ಅದೇ ತರ ದುಷ್ಟಶಕ್ತಿ ಬಾಧೆಗೆ ನಾವು ದೈವಕ್ಕೆ ಮೊರೆನೇ ಹೋಗ್ಬೇಕು. ದೈವಕ್ಕೆ ದೇವತೆಗೆ ಮೊರೆ ಹೋದಾಗನೇ ಆ ಮುಳ್ಳಿನಿಂದ ನಮಗೆ ಬಿಡುಗಡೆ. ಅದರಿಂದ ಸ್ಯಾನ್ ಮಹತ್ ಸೇವೆಯ ವಿಪ್ರಾಹ ಪುಣ್ಯತೀರ್ಥ ನಿಷೇವಣ ಅಂತ ಗರುಡ ಪುರಾಣದಲ್ಲಿ ಬರ್ತದೆ. ಪುಣ್ಯತೀರ್ಥಗಳ ದರ್ಶನದಿಂದ ಅಲ್ಲಿ ಇರ್ತಕ್ಕಂಥ ಪಾಸಿಟಿವ್ ವೈಬ್ರೇಷನ್ ಇಂದ ನಮ್ಮ ಕಷ್ಟಗಳು ಕೆಟ್ಟದೆಲ್ಲವೂ ಪರಿಹಾರ ಅಂತ. ಅದರಿಂದ ಈಗ ಇಲ್ಲಿ ಬಂದು ತಾಯಿ ಆಶೀರ್ವಾದದಿಂದ ನಾವು ಒಳ್ಳೇದು ಕಂಡಿದ್ದೀವಿ, ಪಡೆದಿದ್ದೀವಿ, ಅದಕ್ಕೆ ಒಳ್ಳೇದಾಗಿದೆ. ಇನ್ನೂ ಇಂಪ್ರೂವ್ಮೆಂಟ್ ಆಗೋದಿದೆ. 100ರಲ್ಲಿ 40 ಭಾಗ ಬಂದಿದೆ ಅಂತ ಹೇಳ್ಬೋದು.
ಸರ್, ಕೆಲವೊಂದು ಕಮೆಂಟ್ಸ್ಗಳು ನೋಡ್ತೀವಿ ನಾವು, ಎಷ್ಟೋ ಆಸ್ಪತ್ರೆಗಳಲ್ಲಿ ಆಗದಿರೋದು ದೇವಸ್ಥಾನದಲ್ಲಿ ಆಗ್ಬಿಡುತ್ತಾ ಹಂಗೆ ಹಿಂಗೆ ಅಂತ ಕಮೆಂಟ್ಗಳು ಬರುತ್ತೆ.
ಒಂದೇ ಹಾ
ಅದರ ಅನಿಸಿಕೆ ನಿಮ್ಗೆ ಏನಿದೆ?
ಈಗ ಕೆಲವೊಂದು ವಿಷಯ ಹೇಗೆ ಬರ್ತದೆ ಅಂದ್ರೆ, ಮೆಡಿಕಲ್ ನಾನ್ ಮೆಡಿಕಲ್ ಅಂತ ಬರ್ತದೆ. ಈಗ ಮೆಡಿಕಲ್ ಅನ್ನೋದು ಮೆಡಿಕಲ್ ಅಲ್ಲೇ, ನಾನ್ ಮೆಡಿಕಲ್ದು ಮೆಡಿಕಲ್ ಅಲ್ಲಿ ಸಾಲ್ವ್ ಆಗಲ್ಲ. ಈಗ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಸರ್ಪದೋಷ ಅಂತ ಬರ್ತದೆ. ಸರ್ಪದೋಷ MRI scan ಅಲ್ಲಿ ತೋರಿಸ್ಲಿಕ್ಕೆ ಆಗತ್ತಾ? MRI scan ಅಲ್ಲಿ ಎಲ್ಲ ಬರುತ್ತೆ, ಬ್ರೈನ್ ಒಳಗಡೆ ಇದ್ದಿದ್ದು ಬರ್ತದೆ, ಪ್ರತಿಯೊಂದು ಸೂಕ್ಷ್ಮ ಎಲ್ಲ ಬರ್ತದೆ. ದೋಷಗಳು ಅನ್ನೋದು ಅದು ದೈವದಲ್ಲಿ ಮೊರೆ ಹೋದಾಗೆ ಬರೋದು. ಈಗ MRI scan ಅಲ್ಲಿ ಬರ್ಲಾರ್ದು ಕೂಡ ಇಲ್ಲಿ ಬರ್ತದೆ.
ಅದಕ್ಕೆ ನಂಬಿ ಬಂದವರಿಗೆ ಸೋಲಿಲ್ಲ. ಪಡ್ಕೊಂಡಿದ್ದೀವಿ, ಒಳ್ಳೇದಾಗಿದೆ, ಇಂಪ್ರೂವ್ಮೆಂಟ್ ಆಗಿದೆ.
ಸರ್, ಫೈನಲಿ ನಿಮ್ಗೆ ಲಾಸ್ಟ್ ಕ್ವಶನ್ ಕೇಳಿದ್ರೆ ಅಂದ್ರೆ, ಇವರು ರಾಜೇಶ್ ಗುರುಜಿ ಅವ್ರ ಬಗ್ಗೆ, ಇನ್ನು ಚಿಕ್ಕ ಏಜ್ ಅವ್ರದ್ದು, ಅವರಲ್ಲಿ ಇಷ್ಟು ಶಕ್ತಿ ಇದೆಯಾ ಏನಂತ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹ್ಮ್ ಹ್ಮ್ ಆ ವಯಸ್ಸಿಗೂ ಶಕ್ತಿಗೂ ಸಂಬಂಧ ಇಲ್ಲ. ಅದು ದೇವತಾ ಸನ್ನಿಧಾನ. ದೇವತಾ ಸನ್ನಿಧಾನ ಕೆಲವೊಬ್ಬರಿಗೆ 8 ವರ್ಷಕ್ಕೆ ಬರುತ್ತೆ, ಕೆಲವೊಬ್ಬರಿಗೆ 6 ವರ್ಷಕ್ಕೆ ಬರುತ್ತೆ, ಕೆಲವೊಬ್ಬರಿಗೆ 20 ವರ್ಷಕ್ಕೆ ಬರ್ತದೆ, ಕೆಲವೊಂದು 70 ವರ್ಷಕ್ಕೆ ಬರ್ತದೆ. ಅವರಲ್ಲಿ ದೇವತಾ ಸನ್ನಿಧಾನ ಬಂದಿದೆ. ಅದರಿಂದಾಗಿ ಅವ್ರ ಮೂಲಕನೇ ಎಲ್ಲ ಪರಿಹಾರಗಳ ವಿಷಯಗಳು ಗೊತ್ತಾಗೋದು, ಪರಿಹಾರ ಆಗ್ತಿರೋದು ಅವರಿಂದನೇ. ಇದು ವಯಸ್ಸಿಗೆ ಸಂಬಂಧಪಟ್ಟಿದ್ದಲ್ಲ. ಇದು ಆ ದೇವತಾ ಸನ್ನಿಧಾನಕ್ಕೆ, ಈಗ ಅಮ್ಮನವರ ಶಕ್ತಿಗೆ ಅದು ಅವರು ಬೇಗ ವಯಸ್ಸಿಗೆ ಬಲಿದಿದ್ದಾರೆ, ಅದಕ್ಕೆ ಸಣ್ಣ ವಯಸ್ಸು ಅನಿಸುತ್ತೆ. ಅದು ವ್ಯಕ್ತಿಗಳದು, ಆ ದೇವತೆಗಳ ವ್ಯಕ್ತಿಗಳ ಮೇಲೆ ಹೋಗುತ್ತೆ, ವಯಸ್ಸು ಸಂಬಂಧ ಬರಲ್ಲ ಇದಕ್ಕೆ.
Thank you sir.
Okay.
Varshini, camera.